ಸ್ನೇಹಿತರೆ ನಮಸ್ಕಾರ. ಈಕೆ ಕನ್ನಡದ ಪ್ರಖ್ಯಾತ ಗಾಯಕಿ. ಈಕೆ ಹಾಡು ಹೇಳೋದು ಕೋಗಿಲೆಯ ಕಂಠದ ರೀತಿ. ಈಕೆಯನ್ನ ಅದೆಷ್ಟೋ ಜನ ಸಂಗೀತ ನಿರ್ದೇಶಕರು, ಕಲಾವಿದರು ಹಾಡಿ ಹೊಗಳಿದ್ದಾರೆ. ನಮ್ಮ ಹಾಡಿಗೆ ಈಕೆಯೇ ಗಾಯಕಿ ಬೇಕು ಅಂತ ಹೇಳ್ಬಿಟ್ಟು ಡಿಮ್ಯಾಂಡನ್ನು ಮಾಡಿದ್ದಾರೆ. ಅದು ಭಾವಗೀತೆ ಇರ್ಬೋದು, ಭಕ್ತಿಗೀತೆ ಇರ್ಬೋದು, Cinema ಚಲನಚಿತ್ರ ಗೀತೆಗಳಿರ್ಬೋದು, ಅಥವಾ ಜಾನಪದ ಗೀತೆ ಇರ್ಬೋದು. ಯಾವುದೇ ಒಂದು ಹಾಡಿಗೆ ಜೀವವನ್ನು ತುಂಬೋದ್ರಲ್ಲಿ ಈಕೆ ನಿಪುಣೆ. ಜೊತೆಗೆ ಸಂಗೀತ ಲೋಕದಲ್ಲಿ ತನ್ನದೇ ಆದಂಥ ಸಾಧನೆಯನ್ನು ಮಾಡಿದಂತಹ ಗಾಯಕಿ ಪ್ಲಸ್ ನಿರೂಪಕಿಯೂ ಕೂಡ ಆಗಿರುವಂತಹ ಈಕೆ ಅರ್ಚನಾ ಉಡುಪ. ಅರ್ಚನಾ ಅವರು ಹಾಡೋದನ್ನು ನಿಲ್ಲಿಸಿದ್ದಾರೆ. ಅರ್ಚನಾ ಅವರಿಗೆ cancer ಕಾಯಿಲೆ ಇದೆ, ಅರ್ಚನಾ ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಹೀಗೆ ನಾನಾ ಊಹಾಪೋಹದ ಸುದ್ದಿಗಳು, ಗಾಸಿಪ್ಗಳು ನಮ್ಮ ಕನ್ನಡದ ಚಲನಚಿತ್ರರಂಗದಲ್ಲಿ ಅಥವಾ ಈ ಕಲೆಯ ರಂಗದಲ್ಲಿ ಭಾರಿ ಪ್ರಚಾರಕ್ಕೆ ಬಂದಿತ್ತು. ಸಾಕಷ್ಟು ಜನ ಇದರ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಗಾಸಿಪ್ಪನ್ನು ಕೂಡ ಹಬ್ಬಿಸಿದ್ರು. ಕನ್ನಡದಲ್ಲಿ ಸಾಕಷ್ಟು ಹಾಡುಗಳನ್ನು ಹಾಡಿರುವಂಥ ಈಕೆ ಬೇರೆ ಬೇರೆ ಭಾಷೆಯಲ್ಲೂ ಕೂಡ ಹಾಡಿ ಬಂದಿರುವಂತಹ ಅತ್ಯದ್ಭುತ ಕಲಾವಿದೆ. ಈಕೆಯ ಡ್ರೆಸ್ಸಿಂಗ್ ಸೆನ್ಸು, ಈಕೆಯ ತಲೆ ಕೂದಲನ್ನು ನೋಡಿ ಈಕೆಗೆ ಏನೋ ಅನಾರೋಗ್ಯದ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಹಾಗೆಯೇ ಹಾಡೋದನ್ನು ಕೂಡ ನಿಲ್ಲಿಸಿದ್ದಾರೆ ಅಂತಲೂ ಕೂಡ ಹೇಳಿದರು. ಈಕೆ ಹಾಡಿದಂಥ ಒಂದೊಂದು ಹಾಡುಗಳು ಕೂಡ ಸೂಪರ್ ಹಿಟ್ ಹಾಡುಗಳೇ. ಇಂತಹ ಗಾಯಕಿ ಈಗ ಯಾಕೆ ಹಾಡ್ತಿಲ್ಲ ಅನ್ನುವಂತಹ ಪ್ರಶ್ನೆಯು ಕೂಡ ಸಾಕಷ್ಟು ಜನರಲ್ಲಿದೆ. ಈಕೆ 1998ರಿಂದ ಇವತ್ತಿನವರೆಗೂ ಕೂಡ ಸಾಕಷ್ಟು ಹಾಡುಗಳನ್ನು ಹಾಡ್ತಾ ಬಂದಿದ್ದಾರೆ. ಈಕೆ ಹಾಡಿರುವಂಥದ್ದೆಷ್ಟೋ ಹಾಡುಗಳು ಸೂಪರ್ ಹಿಟ್ ಹಾಡುಗಳು ಅಂತಲೇ ಹೇಳ್ಬೋದು. ಹೀಗಿರುವಾಗ ಈಕೆ ಈಗ ಹಾಡೋದನ್ನು ನಿಲ್ಲಿಸಿದ ಯಾಕೆ ಅನ್ನುವಂಥ ಪ್ರಶ್ನೆ ಸಾಕಷ್ಟು ಜನರಲ್ಲಿದೆ. ಈಕೆಗೆ ಈಗ 46 ವರ್ಷ. ಫೆಬ್ರವರಿ 3, 1979ರಲ್ಲಿ ಜನಿಸಿದಂತೆ ಈಕೆ ಶಿವಮೊಗ್ಗದ ನಗರ ಅನ್ನುವಂತಹ ಪಟ್ಟಣ ಏನಿದೆ, ಹೊಸನಗರದ ಸಮೀಪ ನಗರ ಅನ್ನುವಂಥ ಪಟ್ಟಣ, ಇಲ್ಲಿ ಜನಿಸಿದಂತೆ ಈಕೆ ನಂತರ ಸಂಗೀತ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಸಾಧನೆಯನ್ನು ಮಾಡಿ ಹಲವಾರು ಪ್ರಶಸ್ತಿಗಳನ್ನು ಪಡೆದು ಮತ್ತು ಸಾಕಷ್ಟು ಸಿನಿಮಾಗಳಲ್ಲಿ ಭಾವಗೀತೆ, ಭಕ್ತಿಗೀತೆ ಮತ್ತು ಜಾನಪದ ಗೀತೆ ಹೀಗೆ ಎಲ್ಲದರಲ್ಲೂ ಕೂಡ ತನ್ನದೇ ಆದಂಥ ಛಾಪನ್ನು ಮೂಡಿಸಿರುವಂತಹ ಅತ್ಯದ್ಭುತ ಗಾಯಕಿ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಈಕೆ ಒಂದಲ್ಲ ಒಂದು ಸಾಧನೆಯನ್ನು ಮಾಡೋದಕ್ಕೆ ಕಾರಣವಾಗಿದ್ದು ಈಕೆ ಆಯ್ದುಕೊಂಡಂತಹ ಒಂದಷ್ಟು ವಿಶೇಷವಾದಂತಹ ಹಾಡುಗಳನ್ನು. ಈಕೆ ಜಡ್ಜ್ ಆಗಿ, ಗಾಯಕಿಯಾಗಿ ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿರುವಂತಹ ಅತ್ಯದ್ಭುತ ಕಲಾವಿದೆ ಅನ್ನೋದರಲ್ಲಿ ಡೌಟೇ ಇಲ್ಲ. ಇದರ ಜೊತೆಗೆ ಗಾಯಕಿ ಹಾಗೂ ನಿರೂಪಕಿಯಾಗಿರುವಂಥ ಅರ್ಚನಾ ಉಡುಪ ಅವರು cancer ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಸೊ that ಅವರು ಹಾಡೋದನ್ನೇ ನಿಲ್ಲಿಸಿದ್ದಾರೆ ಅನ್ನುವಂತಹ ಗಾಸಿಪ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವದಂತಿಯನ್ನ ಮತ್ತು ಹಲ್ಚಲನ್ನು ಎಬ್ಬಿಸಿತ್ತು. ಈ ಸುಳ್ಳು ಸುದ್ದಿಯನ್ನ ಹಬ್ಬಿಸಲಾಗ್ತಿದೆ ಅನ್ನುವಂಥ ವಿಚಾರದ ಬಗ್ಗೆನೂ ಕೂಡ ಸಾಕಷ್ಟು ಜನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ರು. ಇಲ್ಲ ರೀ ಸುಳ್ಳು ಅಂತ ಹೇಳ್ಬಿಟ್ಟು. ಇನ್ನೊಂದಷ್ಟು ಜನ ಇಲ್ಲ ಇಲ್ಲ ಅರ್ಚನಾ ಅವ್ರಿಗೆ ಹುಷಾರಿಲ್ಲ ಅಂತೆ, ಹಾಗಂತೆ ಹೀಗಂತೆ ಅನ್ನುವಂತಹ ಅಂತೆ ಕಂತೆಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವ್ಯಾಪಿಸಿದ್ವು. ಹೀಗಾಗಿ ಈಗ ಸ್ವತಃ ಅರ್ಚನಾ ಉಡುಪ ಅವರೇ ವಿಡಿಯೋ ಮೂಲಕ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ತಮ್ಮ ಅಧಿಕೃತ ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡಿರುವಂಥ ಅರ್ಚನಾ ಉಡುಪ ಅವರು, ನಾನು ಇವತ್ತು ಎರಡು ಅತಿ ಮುಖ್ಯ ವಿಚಾರಗಳನ್ನು ಹಂಚಿಕೊಳ್ತಾ ಇದ್ದೇನೆ.
ನನ್ನನ್ನು ಇದು ಬಹಳ ದಿನಗಳಿಂದ ಕಾಡ್ತಾ ಇದೆ. ಈ ವಿಡಿಯೋ ಮಾಡಬೇಕೋ ಬೇಡವೋ, ಇದರಿಂದ ಉಪಯೋಗ ಆಗುತ್ತೋ ಇಲ್ವೋ ಅನ್ನುವಂಥ ಅನುಮಾನ ಇತ್ತು. ಬಟ್ ಇದರ ಕಿರಿಕಿರಿಯು ಕೂಡ ಜಾಸ್ತಿ ಇತ್ತು ಅಂತ ಕೂಡ ಹೇಳ್ತಾರೆ. ಅಂದರೆ ಎರಡು ವಿಚಾರಗಳ ಬಗ್ಗೆ ಸಿಕ್ಕಾಪಟ್ಟೆ ಕಿರಿಕಿರಿ ಆಗ್ತಿತ್ತು ನನಗೆ. ಸೊ that ಕ್ಲಾರಿಟಿಯನ್ನು ಕೊಡಲೇಬೇಕಾದಂಥ ಅನಿವಾರ್ಯತೆ ಇತ್ತು ಅನ್ನೋದನ್ನು ಅರ್ಚನಾ ಉಡುಪ ಇಲ್ಲಿ ಹೇಳ್ತಾರೆ. ಸೊ that ತಮ್ಮ ಅಧಿಕೃತ ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡಿರುವಂಥ ಅರ್ಚನಾ ಉಡುಪ ಅವರು, ನಾನು ಈ ಎರಡು ವಿಚಾರಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತೇನೆ. 3-4 ವರ್ಷದ ಹಿಂದೆ ಸಂದರ್ಶನವೊಂದನ್ನು ಕೊಟ್ಟಿದ್ದೆ. ಆ ಸಂದರ್ಶನದಲ್ಲಿ ನನಗೆ 20 ವರ್ಷದ ಹಿಂದೆ ಸಣ್ಣದಾಗಿ ಗಂಟಲಿನ ಕಿರಿಕಿರಿ ಸಮಸ್ಯೆ ಉಂಟಾಗಿ ಕೆಲವು ತಿಂಗಳುಗಳ ಕಾಲ ಹಾಡೋದನ್ನು ನಿಲ್ಲಿಸಿದ್ದೆ. ಹಾಡೋದಕ್ಕೆ ಆಗಿರಲಿಲ್ಲ. ಹೀಗಾಗಿ ಈ ತೊಂದರೆಯಿಂದ ಹೇಗೆ ಹೊರಗಡೆ ಬಂದೆ, ಮತ್ತೆ ಹಾಡೋದಕ್ಕೆ ಹೇಗೆ ಪ್ರಾರಂಭ ಮಾಡಿದೆ ಅನ್ನೋದು ಈ ವಿಚಾರವನ್ನು 4-5 ವರ್ಷಗಳ ಹಿಂದೆ interview ಒಂದಲ್ಲಿ ಹಂಚಿಕೊಂಡಿದ್ದೆ. ಇದನ್ನೇ ಬಳಸಿಕೊಂಡಂಥ ಕೆಲವು ಕಿಡಿಗೇಡಿಗಳು ನನ್ನ ಆ ಕ್ಲಿಪ್ಪನ್ನು ಮಾತ್ರ ಕಟ್ ಮಾಡಿ, ಅಂದರೆ ನನಗೆ ಹಾಡೋದಕ್ಕೆ ಆಗ್ತಿಲ್ಲ ಅನ್ನುವಂತಹ ಕ್ಲಿಪ್ಪನ್ನು ಮಾತ್ರ ಕಟ್ ಮಾಡಿ ಆ ವಿಡಿಯೋವನ್ನು ಪೂರ್ಣವಾಗಿ ನೋಡದೆ ನನಗೆ ಗಂಟಲು ಹೋಗಿದೆ, ಹಾಡೋದನ್ನು ನಿಲ್ಲಿಸಿದ್ದೇನೆ ಎನ್ನುವಂತಹ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಿದ್ದಾರೆ ಅನ್ನುವಂಥ ವಿಚಾರವನ್ನು ಈಗ ತಮ್ಮ ವಿಡಿಯೋದಲ್ಲಿ ಬೇಸರದ ಮೂಲಕ ವ್ಯಕ್ತಪಡಿಸಿದ್ದಾರೆ. ಇದು ತಮ್ಮ ಮನಸ್ಸಿಗೆ ತುಂಬ ನೋವನ್ನು ಕೊಡ್ತಾ ಇದೆ. ಎಲ್ಲಿ ಹೋದರೂ ಕೂಡ ಆರೋಗ್ಯವಾಗಿದ್ದೀರಾ, ನೋವು ಇದೆಯಾ, ಈಗ ಹಾಡ್ತಿದ್ದೀರಾ, ಎಲ್ಲದೂ ಕೂಡ ಓಕೆನಾ, ಹೀಗೆಲ್ಲ ಪ್ರಶ್ನೆಗಳು ಬರ್ತವೆ. ಇದನ್ನೆಲ್ಲವನ್ನು ಕೂಡ ಕೇಳುವಾಗ ನನಗೆ ಒಂದು ಸಲ ಶಾಕ್ ಆಗುತ್ತೆ. ಆದರೆ ನನಗೇನೂ ಕೂಡ ಆಗಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟು ಜನರಿಗೆ ನಾನು ಹೇಳ್ಬೋದಲ್ವಾ? ಹೀಗಾಗಿ ನಾನು ಮೊದಲಿಗಿಂತ ಈಗ ಬ್ಯುಸಿಯಾಗಿದ್ದೇನೆ, ಹೆಚ್ಚು ಹಾಡನ್ನು ಹಾಡ್ತಾ ಇದ್ದೇನೆ, ಕೇಳಿದವ್ರಿಗೂ ಕೂಡ ಇದನ್ನೇ ಹೇಳ್ತಾ ಇದ್ದೇನೆ ಅನ್ನೋದನ್ನು ಅರ್ಚನಾ ಹೇಳ್ತಾರೆ. ಇನ್ನೊಂದು ಮುಖ್ಯವಾದಂಥ ವಿಚಾರ ಅಂದರೆ, ಶಾರ್ಟ್ ಹೇರ್ ಕಟ್ ಯಾಕೆ ಮಾಡಿಸಿದ್ದೀನಿ ಅಂದರೆ, ನಾನು ಹೊಸ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೇನೆ. ಆ ಪಾತ್ರಕ್ಕೆ ಹೇಗೆ ಬೇಕೋ ಹಾಗೆ ಲುಕ್ ಇರಬೇಕು, ಹೀಗಾಗಿ ಹೇರ್ ಕಟ್ಟನ್ನು ಮಾಡಿಸಿದ್ದೇನೆ. ನನಗೆ ಯಾವುದೇ ಆರೋಗ್ಯದ ಸಮಸ್ಯೆ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಈ ಮೂಲಕ ನಾನು ಹೇಳ್ತೇನೆ. ಇನ್ನು ನನಗೆ cancer ಬಂದಿದೆ ಅನ್ನುವಂಥ ಮಟ್ಟಕ್ಕೆ ಕೆಲವರು ಅದಕ್ಕೆ ನಾನು ಹೇರನ್ನು ಕಟ್ ಮಾಡಿಸಿರೋದು, ನನಗೆ ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ದಾರೆ. ಆದರೆ ನನಗೆ ಯಾವ cancer ಕೂಡ ಬಂದಿಲ್ಲ. ಎಲ್ಲ ಕಡೆನೂ ಕೂಡ ಇದೇ ರೀತಿಯಾದಂಥ ಸುದ್ದಿಯನ್ನು ಹಬ್ಬಿಸಿದ್ದಾರೆ. ಇದು ನನಗಿಂತ ನನ್ನ ಕುಟುಂಬಸ್ಥರಿಗೆ ತುಂಬ ನೋವಾಗಿದೆ. ದಯವಿಟ್ಟು ಪೂರ್ಣ ಮಾಹಿತಿ ಗೊತ್ತಿಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಏನನ್ನೂ ಕೂಡ ಹೇಳಬೇಡಿ, ಇದರಿಂದ ಮತ್ತೊಬ್ಬರ ವೃತ್ತಿ ಜೀವನಕ್ಕೆ ಘಾಸಿ ಆಗ್ತದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅರ್ಚನಾ ಉಡುಪ ಮನವಿಯನ್ನು ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಸುದೀರ್ಘವಾದಂಥ ಒಂದು ವಿಡಿಯೋವನ್ನು ಮಾಡಿ ಅಲ್ಲಿ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಆ ವಿಡಿಯೋ ನಿಮ್ಮ ಮುಂದೆ ಇಡ್ತೇನೆ ನೋಡಿ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮ್ ಜೊತೆ ಎರಡು ಅತಿ ಮುಖ್ಯವಾದ ವಿಷಯಗಳು, ನನ್ನನ್ನು ತುಂಬಾ ದಿವಸದಿಂದ ಕಾಡ್ತಾ ಇದ್ದಂತಹ ಎರಡು ವಿಷಯಗಳನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ಬೇಕೋ ಬೇಡವೋ, ಇದರಿಂದ ಏನಾದ್ರೂ ಉಪಯೋಗ ಆಗುತ್ತೋ ಇಲ್ವೋ ಅಂತ ಒಂದು ಡೌಟ್ ಇತ್ತು ಮನಸ್ಸಲ್ಲಿ. ಆದ್ರೆ ಇದರ ಕಿರಿಕಿರಿ ಬರ್ತಾ ಬರ್ತಾ ತುಂಬಾ ಜಾಸ್ತಿ ಆಗ್ತಿರೋದ್ರಿಂದ ಇದನ್ನ ಹಂಚ್ಕೊಂಡ್ಲೇಬೇಕು ನಿಮ್ ಜೊತೆ ಅಂತ ಅನ್ಕೊಂಡೆ. ಮೊದಲನೇದೇನಪ್ಪಾ ಅಂತಂದ್ರೆ, ಒಂದು 3-4 ವರ್ಷದ ಹಿಂದೆ ಒಂದು interview ಕೊಟ್ಟಿದ್ದೆ. ಆ interview ನೇ ಹಳೇದು. ಆ interview ಅಲ್ಲಿ ನನಗೆ 20 ವರ್ಷಗಳ ಹಿಂದೆ ಸಣ್ಣದಾಗಿ ಗಂಟಲಿನ ಕಿರಿಕಿರಿ ಸಮಸ್ಯೆ ಉಂಟಾಗಿ ಕೆಲವು ತಿಂಗಳುಗಳ ಕಾಲ ನನಗೆ ಹಾಡೋದಕ್ಕೆ ಆಗ್ತಾ ಇರಲಿಲ್ಲ. ಆ ವಿಷಯನ ಹಂಚ್ಕೊಂಡಿದ್ದೆ. ಆಮೇಲೆ ಹಾಗೆ ಹೇಗೆ ಆ ತೊಂದರೆಯಿಂದ ನಾನು ಈಚೆ ಬಂದೆ, ಹೇಗೆ ಮತ್ತೆ ಹಾಡೋದಕ್ಕೆ ಪ್ರಾರಂಭ ಮಾಡಿದೆ ಅಂತ 4 ಜನಕ್ಕೆ ಉಪಯೋಗ ಆಗಲಿ ಅಂತ ಆ ವಿಷಯವನ್ನು ಹಂಚ್ಕೊಂಡಿದ್ದೆ. ಅವರು ಅದರ ಕ್ಲಿಪ್ ಅನ್ನ ಮಾತ್ರ ಹಾಕಿದ್ದಾರೆ ಪ್ರಮೋಷನ್ಗೆ ಅಂತ. ನೀವು ಪೂರ್ತಿ interview ನ ನೋಡ್ದೇನೆ ಬರೀ ಆ ಕ್ಲಿಪ್ಪಿಂಗ್ ಮಾತ್ರ ನೋಡ್ಕೊಂಡು ನನಗೀಗ ಹಾಡೋದಕ್ಕಾಗ್ತಿಲ್ಲ, ಹಾಡೋದು ನಿಲ್ಸ್ಬಿಟ್ಟಿದೀನಿ, ನನ್ನ ಗಂಟ್ಲು ಹೊಟ್ಟೋಗಿದೆ ಅಂತೆಲ್ಲ ತುಂಬಾ ಜನ ಹಬ್ಬಿಸ್ತಾ ಇದ್ದಾರೆ. ಇದು ತುಂಬಾ ಮನಸ್ಸಿಗೆ ನೋವು ಕೊಡ್ತಾ ಇದೆ. ಎಲ್ಲಿ ಹೋದ್ರೂ ನೀವೀಗ ಆರೋಗ್ಯವಾಗಿದ್ದೀರಾ, ಹಾಡ್ತಿದ್ದೀರಾ ಅಂತಾರೆ. ನಾನು ಮೊದ್ಲಿಗಿಂತ ಹೆಚ್ಚು ಬ್ಯುಸಿಯಾಗಿದ್ದೀನಿ, ಮೊದ್ಲಿಗಿಂತ ಹೆಚ್ಚು ಹಾಡ್ತಾ ಇದ್ದೀನಿ. ಹಾಗಾಗಿ ಇದೊಂದು ವಿಷಯ.
ನೋಡಿದ್ರಲ್ಲ, ಅರ್ಚನಾ ಉಡುಪ ಅವರು ಒನ್ಸ್ ಅಗೇನ್ ತಮಗೆ ಯಾವ ರೀತಿಯಾದಂತಹ ಅನುಭವ ಆಯಿತು ಅನ್ನೋದನ್ನು ಸ್ಪಷ್ಟವಾಗಿ ಈ ವಿಡಿಯೋದಲ್ಲಿ ಹೇಳಿದ್ದಾರೆ. ಈ ಮೂಲಕ ಅರ್ಚನಾ ಉಡುಪ ಅವರು ಕ್ಲಾರಿಟಿಯನ್ನು ಕೂಡ ಕೊಟ್ಟಿದ್ದಾರೆ. ತಮಗಿರುವಂತಹ ಸಮಸ್ಯೆಗಳು ಏನು ಮತ್ತು ಈ ಹಿಂದೆ ತನಗಿದ್ದಂಥ ಸಮಸ್ಯೆ ಮತ್ತು ಈಗ ನಾನು ಪ್ರೆಸೆಂಟ್ ಇರುವಂಥ ಸಿಚುವೇಶನ್ಸ್ ಹೇಗಿದೆ ಅನ್ನೋದನ್ನು ಕೂಡ ಅರ್ಚನಾ ಉಡುಪ ಸ್ಪಷ್ಟವಾಗಿ ಈ ವಿಡಿಯೋದಲ್ಲಿ ಹೇಳಿದ್ದಾರೆ. ಇನ್ನಾದರೂ ಕೂಡ ಕೆಲವೊಂದು ವಿಚಾರಗಳ ಬಗ್ಗೆ ಸುಮ್ಮನೆ ವೈರಲ್ ಮಾಡದೆ ಈ ರೀತಿ ಅದರ ಪರಿಣಾಮ ಯಾವ ರೀತಿ ಆಗುತ್ತೆ ಅಂದರೆ, ಸುಮ್ಮನೆ ಸುಳ್ಳು ಸುದ್ದಿಯನ್ನು ಹಬ್ಸೋರು, ಗಾಸಿಪ್ ಮಾಡೋರು ಇದನ್ನು ವೈರಲ್ ಮಾಡಿಬಿಡ್ತಾರಲ್ಲ, ಅದಾದಮೇಲೆ ಭಾರಿ ಕೆಟ್ಟ ಪರಿಣಾಮವನ್ನು ಬೀರುತ್ತೆ. ಹಾಗಾಗದೇ ಇರಲಿ, ಇನ್ನಾದರೂ ಕೂಡ ಎಚ್ಚೆತ್ಕೊಂಡು ಈ ರೀತಿಯಾದಂಥ ಸುಳ್ಳು ಸುದ್ದಿಗಳ ಸಂಖ್ಯೆ ಕಡಿಮೆ ಆಗಲಿ ಅನ್ನೋದು ನಮ್ಮ ಆಶಯ ಕೂಡ. ನೀವೇನು ಹಾರೈಸ್ಲಿಕ್ಕೆ ಇಚ್ಛೆ ಪಡ್ತೀರಾ ಅರ್ಚನಾ ಉಡುಪ ಅವರಿಗೆ ಮತ್ತು ಅರ್ಚನಾ ಉಡುಪ ಅವರ ಯಾವ ಹಾಡು ಇವತ್ತಿಗೂ ಕೂಡ ನಿಮಗೆ ಕಾಡುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅರ್ಚನಾ ಉಡುಪ ಅವರಿಗೆ ನಿಮ್ಮ ಧೈರ್ಯದ ಮಾತುಗಳೇನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.